ದಕ್ಷಿಣ ಭಾರತದ ಕಾಶಿ ಅಂತಾನೆ ಪ್ರಸಿದ್ಧಿಯನ್ನ ಪಡೆದಿರುವ ಕೊಪ್ಪಳ ಜಿಲ್ಲೆ ಕುಕನೂರ ತಾಲೂಕಿನ ಯರೇಹಂಚಿನಾಳ ಗ್ರಾಮದ ಹೊರವಲಯದಲ್ಲಿರುವ ಶ್ರೀ ಪತ್ರೇಶ್ವರ ದೇವಾಲಯದ ಎರಡು ಕೋಟಿ ರೂಪಾಯಿ ವೆಚ್ಚದ ನೂತನ ನಿರ್ಮಾಣದ ಕಟ್ಟಡ ಭೂಮಿ ಪೂಜಾ ಕಾರ್ಯಕ್ರಮವನ್ನು ಭೂವಿಜ್ಞಾನ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಮಾಜಿ ಸಚಿವ ಹಾಲಪ್ಪ ಆಚಾರ ಅವರು ಭೂಮಿ ಪೂಜಾ ನೆರವೇರಿಸಿದರು. ಅತ್ಯಂತ ಸಂಭ್ರಮದಿಂದ ನಡೆದ ಈ ಸಮಾರಂಭದಲ್ಲಿ ಮಹಿಳೆಯರು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ರಂಗೋಲಿ ಚಿತ್ತಾರದಿಂದ ಶೃಂಗರಿಸಿ, ತಳಿರು ತೋರಣಗಳಿಂದ ಅಲಂಕರಿಸಿ ಗ್ರಾಮದಿಂದ ಶ್ರೀ ಪತ್ರೇಶ್ವರ ದೇವಸ್ಥಾನದವರೆಗೂ ಹೂವಿನ ಸುರಿಮಳೆಯಿಂದ ಪರಮಪೂಜ್ಯ ಡಾಕ್ಟರ್ ಹಿರಿಯ ಶಾಂತವೀರ ಮಹಾಸ್ವಾಮಿಗಳಿಗೆ ಅದ್ದೂರಿಯಾಗಿ ಸ್ವಾಗತಿಸಿಕೊಂಡರು. ಕೊಪ್ಪಳ ಜಿಲ್ಲೆ ಗವಿ ಸಿದ್ದೇಶ್ವರ ಶಾಖಾ ಮಠದ ಹೂವಿನ ಹಡಗಲಿ ಪರಮಪೂಜ್ಯ ಶ್ರೀ ಮಾನಿ ಪ್ರಾಡ ಹಿರಿ ಶಾಂತವೀರ ಶ್ರೀಗಳ ಅವರು ದಿವ್ಯ ಸಾನ್ನಿಧ್ಯ ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಬಳಿಕ ಸಮಾರಂಭದಲ್ಲಿ ವಿವಿಧ ಕ್ಷೇತ್ರದ ಸಾಧಕರಿಗೆ ಸನ್ಮಾನಿಸಿ ಇವರನ್ನ ಗೌರವಿಸಲಾಯಿತು.
ಕರ್ವಸಪ್ಪನವರು ಹಂಚಾಳ ಅವ್ರು ನಮ್ ಗ್ರಾಮದವ್ರ, ಅವ್ರು ಪೂರ್ವ ಅಡ್ರೆಸ್ ನಾಗರೆಡ್ಡಿ ಅವ್ರಂತ ಏನು ನಮ್ ಗ್ರಾಮದವ್ರು ಅಲ್ಲಿ ಭವ್ಯವಾದ ನಿರ್ಮಾಣ ನೋಡಿದ್ದು ನೋಡಿಂದೆ ಅದು ಕೂಡ ನಮ್ಗ ಸ್ಫೂರ್ತಿ ಆಯ್ತು. ಅದಕ್ಕಿಂತ ಅದರ ನಂತರ ಇವತ್ತು ದೇವಾಲಯವನ್ನು ನಿರ್ಮಾಣ ಮಾಡಿ ಇವೆಲ್ಲ ಸ್ಫೂರ್ತಿ. ನಾವು ಎಲ್ಲಿ ನಾವು ಸ್ಫೂರ್ತಿ ಕಲಿಬೇಕಂತಂದ್ರ ಸ್ಫೂರ್ತಿದಾಯಕ ನಮ್ಮಲ್ಲಿ ಹಲವಾರು ಜನರು ಲಕ್ಷ ಗಟ್ಟಲೆ ಕೊಟ್ಟಾರ, ಇಪ್ಪತ್ತೈದು ಸಾವಿರ ಕೊಟ್ಟಾರ. ಎಲ್ಲಾ ಶಿಕ್ಷಕ ವರ್ಗ ಕಲ್ಪನೆ ಹೇಗೈತೆ ಅಂತ ನಮ್ಮ ಯುವಕ ಬಾಂಧವರು ಇವತ್ತು ಯುವಕರಿಗೆ ಯುವಕರಿದ್ದಕ್ಕಿಂತ ಮೊದಲ ಒಂದು ಕಾರ್ಯಕ್ರಮ ಮಾಡಿದ್ವಿ ನಿಮ್ಗೆಲ್ಲ.
ಈ ಕಾರ್ಯಕ್ರಮದ ದಿವ್ಯ ವೇದಿಕೆಯನ್ನ ಅಲಂಕರಿಸಿದ ಮಾಜಿ ಸಚಿವ ಹಾಲಪ್ಪ ಆಚಾರ ಹಾಗೂ ಪೂಜ್ಯ ಗುರುಗಳು ಮತ್ತು ಗಣ್ಯಮಾನ್ಯರು ತಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಹಾಗೂ ದೇವಸ್ಥಾನದ ಅಭಿವೃದ್ಧಿಗಾಗಿ ಯಾವ ರೀತಿಯಾಗಿ ಕ್ರಮ ವಹಿಸಬೇಕು ಎಂಬ ಮಾಹಿತಿಯನ್ನ ಹಂಚಿಕೊಂಡರು.
ಕೊಪ್ಪಳದ ಭಾಗಕ್ಕೆ ಹೊಂಟ್ರೆ ಪ್ರ ಒಂದು ಪ್ರೇಕ್ಷಣೀಯ ಸ್ಥಳಗಳು ಯಾವಿದಾವೆ ಅಂತ ಯಾರಾದರೂ ಕೇಳಿದರೆ, ಪ್ರೇಕ್ಷಣೀಯ ಸ್ಥಳಗಳು ಯಾವಿದಾವೆ ಅಂತ ಕೇಳಿದರೆ ಅದರಲ್ಲಿ ಲಕ್ಕುಂಡಿ ಅಂತ ಹೆಸರು ಬರ್ತದೆ, ಇಟಗಿ ಅಂತ ಹೆಸರು ಬರ್ತದೆ, ಕೊಪ್ಪಳದ ಗವಿಸಿದ್ದಪ್ಪಜ್ಜವ್ರ ಮಠ ಅಂತ ಹೆಸರು ಬರ್ತದೆ, ಇಟಗಿಯ ಮಹಾದೇವ ದೇವಾಲಯ, ಕುಕನೂರಿನ ಕಲ್ಲಿನಾಥೇಶ್ವರ ದೇವಾಲಯ ಅಂತ ಹೆಸರು ಬರ್ತೈತಲ್ಲ. ಮತ್ತೊಂದು ಹೆಸರು ಎಲ್ಲಪ್ಪ ಇರಬೇಕು ಅಂತಂದರೆ ಅದು ಎರೆಂಚನಾಳ ದೇವಸ್ಥಾನ ನೋಡೇ ನಾವು ಮುಂದೆ ಹೋಗಬೇಕು ಅನ್ನುವಂಥದ್ದು ನಿಮ್ಮೆಲ್ಲರ ಕನಸಾಗಿರಲಿ ಅನ್ನುವಂಥದ್ದು. ಆ ನಿಟ್ಟಿನೊಳಗೆ ತಾವೆಲ್ಲ ಬೆಳೆಸ್ರಿ ಅಂತ ಹೇಳ್ತಾ, ಬಹುಶಃ ಈ ಕಾರ್ಯಕ್ರಮ ಬಹುಶಃ ನನಗನ್ಸುತ್ತೆ ಅತ್ಯಂತ
ನಂತರ ಅನ್ನ ಸಂತರ್ಪಣಾ ಜರುಗಿತು. ಈ ವೇಳೆ ಗ್ರಾಮದ ಶ್ರೀ ಪತ್ರೇಶ್ವರನ ಸ್ವಾಮಿಯ ಭಕ್ತರು ಪ್ರಸಾದವನ್ನ ಸವಿದರು. ಈಶಪ್ಪ ಅರೇರ ಹಾಗೂ ಶಿವಣ್ಣ ಯಾಳಗಿ ಈ ಕಾರ್ಯಕ್ರಮವನ್ನ ನಿರೂಪಿಸಿದರು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಕನ್ನಡ ಉಪನ್ಯಾಸಕರು ಮತ್ತು ಖ್ಯಾತ ಜಾನಪದ ನಿವೃತ್ತಿ ಸಾಹಿತಿಗಳಾದ ಡಾಕ್ಟರ್ ಶಂಭು ಬಳಿಗಾರ, ಕನ್ನಡ ಉಪನ್ಯಾಸಕರು ನಿವೃತ್ತಿ ಹೊಂದಿದ doctor Danayya M Hiremath, Karibasappa V Hanchinal, Singatalur Shri Veerabhadreshwara trust ಅಧ್ಯಕ್ಷರು ಮತ್ತು ಮುಖಂಡರು, ಕಳಕನಗೌಡು ಕಲ್ಲೂರು ಸಮಾಜ ಸೇವಕರು ಮತ್ತು ಜಿಲ್ಲಾ ಅಧ್ಯಕ್ಷರು, ವೀರಶೈವ ಮಹಾಸಭಾ ಕೊಪ್ಪಳ ಕಳಕಪ್ಪ ಕಂಬಳಿ ಮುಖಂಡರು ಹಾಗೂ ಸಮಾಜ ಸೇವಕರು ಈರಪ್ಪ ಬಿಸನಳ್ಳಿ, ಪ್ರಥಮ ದರ್ಜೆ ಗುತ್ತಿಗೆದಾರರು ಕೆಎಂಎಫ್ ವಿಜಯಪುರ, ಪಿಆರ್ ಚಿಕ್ಕೊಪ್ಪ, ನಿವೃತ್ತಿ ಅಧಿಕಾರಿಗಳು, ಇಂಡಿಯನ್ ಆಯಿಲ್ ಪೆಟ್ರೋಲ್ ಪಂಪ್ ಮಾಲೀಕರು ಯರೇಹಂಚಿನಾಳ ಶ್ರೀಮತಿ ದ್ರಾಕ್ಷಾಯಿಣಿ ಸಂಗಪ್ಪ, ತಹಶೀಲ್ದಾರ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಊರಿನ ಗಣ್ಯರು, ಯುವಕರು, ಮಹಿಳೆಯರು ಇನ್ನಿತರರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. Andappa Kolur, nine live news, Koppal.